ಮೊಳಕೆ ಕಟ್ಟಿರೋ ಹುರುಳಿಕಾಳು ಸಾರು ತಿಂದರೆ ಪ್ರೋಟೀನ್ ಕೂಡ ಸಿಗುತ್ತೆ ಮೈಗೆ, ಹಾಗೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಮೊಳಕೆ ಕೊಟ್ಟಿರೋ ಹುರುಳಿಕಾಯಿ ಸಾರನ್ನ ಮಾಡೋದು ಹೇಗೆ ಅಂತ ನಾವು ಇವತ್ತು ಶ್ರೀ ಲಕ್ಷ್ಮೀ ರುಚಿ ಚಾನಲಲ್ಲಿ ನಿಮ್ಗೆಲ್ರಿಗೂ ಹೇಳ್ಕೊಡ್ತಾ ಇದ್ದೀನಿ. ಶ್ರೀ ಲಕ್ಷ್ಮೀ ರುಚಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮೊದಲನೇದಾಗಿ ಒಂದು ಪ್ಯಾನ್ನ ಒಲೆ ಮೇಲೆ ಇಟ್ಕೊಂಡಿದೀವಿ. ಈಗ ಇದಕ್ಕೆ ಎರಡರಿಂದ ಮೂರು ಸ್ಪೂನು ಎಣ್ಣೆನ ಹಾಕೋಬೇಕು. ಎಣ್ಣೆ ಕಾದ್ಮೇಲೆ ಆರಿಂದ ಏಳು ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಒಂದು ಎರಡು ಮೀಡಿಯಂ ಸೈಜು ಈರುಳ್ಳಿನ ಉದ್ದುದ್ದ ಹೆಚ್ಚಿಟ್ಕೊಂಡು ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಟೊಮೆಟೊನ ಹಾಕೊಂತಾ ಇದೀವಿ. ಒಂದು ಮೀಡಿಯಂ ಸೈಜ್ ಟೊಮೆಟೊನ ಎತ್ಕೊಂಡಿದ್ವಿ, ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀವಿ ಒಂದೆರಡು ನಿಮಿಷ. ಟೊಮೆಟೊ ಫ್ರೈ ಆದ್ಮೇಲೆ ಈಗ ನೋಡಿ, ಸೋಂಪು, ಗಸಗಸೆ, ಚಕ್ಕೆ ಮತ್ತೆ ಲವಂಗನ ಹಾಕೊಂತಾ ಇದೀವಿ. ಚಕ್ಕೆ ಒಂದ್ ಇಂಚ್ ಹಾಕೊಂಡಿದೀವಿ, ಲವಂಗ ಒಂದು ಐದರಿಂದ ಆರು ಲವಂಗ ಹಾಕೊಂಡಿದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಕೂಡ ಫ್ರೈ ಆದ್ಮೇಲೆ ಒಂದು ಉಂಡೆ ಬೆಳ್ಳುಳ್ಳಿನ ತಗೊಂಡಿದ್ದೀವಿ, ಒಂದು ಇಂಚಷ್ಟು ಶುಂಠಿನ ತಗೊಂಡಿದ್ದೀವಿ. ಇದನ್ನು ಕೂಡ ಹಾಕೊಂಡು ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನಾವು ಇದನ್ನ ಈ ಮಸಾಲೆ ಒಂದು ವಿಲೇಜ್ ಸ್ಟೈಲಲ್ಲಿ ಮಾಡ್ತಾ ಇರೋದು, ತುಂಬಾನೇ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಂಡು ತಿನ್ನಿ. ಈಗ ಇದಕ್ಕೆ ಎರಡು ಸ್ಪೂನಷ್ಟು ಧನಿಯಾ ಪುಡಿನ ಹಾಕೊಂಡಿದ್ದೀವಿ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ನ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ತಣ್ಣಗಾಗೋವರೆಗೂ ಕಾದು ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀವಿ. ಈಗ ಇದಕ್ಕೆ ಒಂದು ಅರ್ಧ ಬೌಲಷ್ಟು ತುರಿದಿರೋ ಅಂಥ ತೆಂಗಿನಕಾಯಿನ ಹಾಕೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಕಾಲು ಹಿಡಿಯಷ್ಟು. ಹಾಗೆ ಪ್ಯಾನ್ನ ತೊಳ್ಕೊಂಡು ಇಟ್ಕೊಂಡಿದ್ವಿ, ಅದ್ರ ನೀರನ್ನ ಹಾಕೊಂಡು ಇದನ್ನ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀವಿ. ನೋಡಿ, ಈ ಥರ ರುಬ್ಕೊಂಡಿದ್ದೀವಿ. ಈಗ ಇದನ್ನ ಸೈಡ್ಗೆ ಇಟ್ಕೊಂಡು ಒಂದು ಕುಕ್ಕರ್ನ ಇಟ್ಕೊತಾ ಇದೀವಿ. ಆ ಕುಕ್ಕರ್ಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕೊಂಡು ಒಂದು ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕೊಂಡ್ವಿ. ಹಾಗೆ ಈಗ ಇದಕ್ಕೆ ಎರಡು ಎಳೆಯಷ್ಟು ಕರಿಬೇವನ್ನ ಹಾಕೊಂತಾ ಇದೀವಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡೆಲ್ಲ ಆದ್ಮೇಲೆ ನಾವು ಹುರುಳಿಕಾಳನ್ನ ಒಂದು ದಿನ ಮೊಳಕೆ ಕಟ್ಟಿ ಇಟ್ಕೊಂಡಿದ್ವಿ. ಬೇಕಾಗಿರೋರು ಒಂದ್ ಎರಡು ದಿನ ಕೂಡ ಮೊಳಕೆ ಕಟ್ಟಿ ಇಟ್ಕೋಬಹುದು. ನಾವು ಒಂದು ದಿನ ಮೊಟ್ಟೆ ಮೊಳಕೆ ಕಟ್ಟಿ ಇಟ್ಕೊಂಡಿದ್ವಿ ಹುರುಳಿಕಾಳು. ಈಗ ಇದನ್ನ ಕುಕ್ಕರ್ ಒಳಗಡೆ ಹಾಕೊಂಡು ಚೆನ್ನಾಗಿ ಒಂದ್ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಹುರುಳಿಕಾಳಿನ ವಾಸನೆ ಸ್ವಲ್ಪ ಕಡಿಮೆ ಆಗುತ್ತೆ ಈ ತರ ಫ್ರೈ ಮಾಡ್ಕೊಂಡಾಗ. ಈಗ ಇದಕ್ಕೆ ಆಲೂಗಡ್ಡೆನ ಒಂದು ಮೀಡಿಯಂ ಸೈಜ್ದು ಹಾಕೊಂಡಿದೀವಿ. ಒಂದೆರಡು ಒಂದ್ ನಿಮಿಷ ಫ್ರೈ ಮಾಡ್ಕೊಂಡು ಸ್ವಲ್ಪ ಅರಿಶಿನ ಹಾಕೊಂತಾ ಇದೀವಿ. ಹಾಗೆ ಒಂದ್ ಸ್ಪೂನ್ ಅಷ್ಟು ಖಾರದ ಪುಡಿನ ಹಾಕೊಂಡಿದೀವಿ. ಖಾರದ ಪುಡಿ ಏನಕ್ಕೆ ಹಾಕೊಂತೀವಿ ಅಂದ್ರೆ, ನಾವು ಆಲ್ರೆಡಿ ಗುಂಟೂರು ಮೆಣಸಿನ್ಕಾಯಿನ ಅದರಲ್ಲಿ ರುಬ್ಕೊಂಡು ಹಾಕೊಂಡಿದ್ವಿ. ಆದರೆ ಖಾರದ ಪುಡಿ ಹಾಕೊಳ್ಳೋದ್ರಿಂದ ಮೊಳಕೆ ಕಾಳುನು ಸ್ವಲ್ಪ ಖಾರ ಹಿಡಿಯುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣನ ಇದ್ರೊಳಗಡೆ ಹಾಕೊಂತಾ ಇದೀವಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಮಿಕ್ಸಿ ಜಾರ್ನ ತೊಳೆದಿಟ್ಕೊಂಡಿರುವಂಥ ನೀರನ್ನ ಹಾಕೊತಾ ಇದ್ದೀವಿ. ಚೆನ್ನಾಗಿ ಕಲಿಸ್ಕೊಳ್ಳಿ ಕ್ಲೀನಾಗಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕೊತಾ ಇದೀವಿ ರುಚಿಗೆ ತಕ್ಕಷ್ಟು. ನಾವು ಇವಾಗವರೆಗೂ ಉಪ್ಪೇ ಹಾಕೊಂಡಿರಲಿಲ್ಲ, ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದೀವಿ. ಹಾಕ್ಕೊಂಡು ನೋಡಿ, ಈ ಈ ಒಂದು ಅಳತೆಯಲ್ಲಿ ನಾವು ನೀರನ್ನ ಹಾಕ್ಕೊಂಡಿರೋದು. ಈಗ ನಾವು ಕುಕ್ಕರ್ದು ಮುಚ್ಚಳ ಮುಚ್ಚಿ ಮೂರು ವಿಷಲ್ನ ಕೂಗಿಸ್ಕೋಬೇಕು. ನೋಡಿ, ಮೂರು ವಿಷಲ್ ಕೂಗಾದ್ಮೇಲೆ ಮುಚ್ಚಳ ತೆಗಿತಾ ಇದೀವಿ. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಮೇಲ್ಗಡೆ ತೇಲ್ತಾ ಇದೆ. ತುಂಬಾನೇ ಚೆನ್ನಾಗಿ ಬಂದಿದೆ ಈ ಒಂದು ಮೊಳಕೆ ಕೊಟ್ಟಿರೋ ಸಾರು. ಈ ಹುರುಳಿಕಾಳು ಸಾರಂತೂ ತುಂಬಾನೇ ಟೇಸ್ಟ್ಫುಲ್ ಆಗಿರುತ್ತೆ. ನೋಡಿ ಯಾವ ಹದದಲ್ಲಿದೆ ಅಂತ. ನೀವು ಯಾವ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನ ಇಟ್ಕೊಳ್ಳಿ. ನಾವು ಸ್ವಲ್ಪ ಲೈಟಾಗಿ ಗಟ್ಟಿಯಾಗಿ ಇಟ್ಕೊಂಡಿದ್ದೀವಿ. ಇದು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ನಾಟಿ ಸ್ಟೈಲ್ ಅಂತಾನೆ ಹೇಳ್ಬೋದು ಇದನ್ನ. ನೀವು ಆರಾಮಾಗಿ ಇದನ್ನ ಮನೆಯಲ್ಲಿ ಒಂದೆರಡು ದಿನ ಮೊಳಕೆ ಕಾಳನ್ನ ಕಟ್ಟಿ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಇದು. ನಾವು ಒಂದು ದಿನ ಮೊಳಕೆ ಕಾಳನ್ನ ಕಟ್ಟಿದ್ವಿ ಇದು. ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಶ್ರೀ ಲಕ್ಷ್ಮೀ ರುಚಿ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ.